ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಸೂಪರ್ ಆಗಿರುವಂತಹ ಒಂದು ವೆಯ್ಟ್ ಲಾಸ್ ಮೋಟಿವೇಶನ್ ವಿಡಿಯೋ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನೈಲ್ ನೋಡಿ ಕೂಡ ನಿಮಗೆ ಗೊತ್ತಾಗಿರುತ್ತೆ. ಸೊ ಪ್ರಾಪರಾಗಿ ಒಂದು 9 ತಿಂಗಳಲ್ಲಿ ಅನ್ಕೊತೀನಿ, 9 ತಿಂಗಳು ಕೂಡ ಇಲ್ಲ, ಒಂದು 8, 8.5 ತಿಂಗಳಲ್ಲಿ ನಾನು ಒಂದು 20 kg ಅನ್ನೋದು 20-24 kg ಮೇಲೇ ಕಡಿಮೆ ಆಗಿದ್ದೀನಿ. ಅದನ್ನು ಪ್ರಾಪರಾಗಿ ವೆಯ್ಟ್ ಪ್ರಕಾರ ನೋಡೋದಾದರೆ ಒಂದು 20 kg ಅಲ್ವಾ. ಈ ಥರದ್ದೊಂದು ಡಯಟ್ ಮಾಡಿ, ಹಾಗೆ ಡಯಟ್ ಮಾಡಬೇಕಾದ್ರೆ ಕೆಲವೊಬ್ಬರಿಗೆ ಕೆಲವೊಂದು ತಪ್ಪು ಕಲ್ಪನೆಗಳಿರುತ್ತೆ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ ಅಂತ ಅಂದ್ಬಿಟ್ಟು, ಹಾಗೆ ಈ ವಿಡಿಯೋದಲ್ಲಿ ನಿಮಗೆ ಒಂದು ಸರ್ಪ್ರೈಸ್ ಇದೆ. ಸರ್ಪ್ರೈಸ್ ಏನು ಅಂತಂದರೆ, ಅಕ್ಕ 20 kgs 69 cross ಆಗಿದ್ದಾರೆ ಅಂತ ಅನ್ಕೋಬೇಡಿ. ಮಿಷನ್ಸು ಕೆಲವೊಂದು ಸಲ ನಮ್ಗೆ ಯಾವ ಥರ ಕೈ ಕೊಡುತ್ತೆ ಅಂದರೆ, ಕೆಲವೊಂದು ಸಲ ಹೆಂಗೆ ಯಾಮರ್ಸುತ್ತೆ ಅಂತ ಕೂಡ ನೀವು ಈ ವಿಡಿಯೋದಲ್ಲಿ ನೋಡಿ. ಡೈಲಿ ವೆಯ್ಟ್ ಚೆಕ್ ಮಾಡೋದ್ರಿಂದ ಏನೆಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು, ಹಾಗೆ ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಮಾತಾಡ್ತೀನಿ. ಹಾಗೆ ಈ ವಿಡಿಯೋ ನೋಡಿದ್ರೆ ಮಾತ್ರ ಖಂಡಿತವಾಗ್ಲೂ ನೀವು ಮೋಟಿವೇಶನ್ ಆಗೋದಂತೂ ಗ್ಯಾರಂಟಿ, ನಾನು ಗ್ಯಾರಂಟಿ ಕೊಡ್ತೀನಿ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣ ಮಕ್ಕಳಿಗೆಲ್ಲ ಫುಡ್ಡೆಲ್ಲ ಮಾಡಿ ತಿನ್ನಿಸಿ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಎಕ್ಸಾಮ್ಸ್ ಇದೆ ಅಲ್ವಾ. ಇನ್ನು ಇವತ್ತಿನ ವೆಯ್ಟು ಕೂಡ ರಿವ್ಯೂ ಮಾಡ್ತಾಯಿದ್ದೀನಿ ನೋಡಿ. ನಿನ್ನೆ ಬಂದುಬಿಟ್ಟು 69.300 ಇದ್ದೆ, ನಾನು ತುಂಬ ಕಾನ್ಫಿಡೆಂಟ್ ಆಗಿದ್ದೆ. ಇವತ್ತು ಬಂದುಬಿಟ್ಟು ನಾನು 69 ಅನ್ನೋದು ಕ್ರಾಸ್ ಮಾಡಿಬಿಡ್ತೀನಿ, 68ಗೆ ಬರ್ತೀನಿ ಅಂತ. ಫಸ್ಟ್ ವೆಯ್ಟ್ ನೋಡಿದಾಗಲೂ ಕೂಡ ಅದು ಹಾಗೆ ತೋರಿಸ್ತು ಮಿಷನ್, ಆಮೇಲೆ ತೋರಿಸ್ತು ನೋಡಿ ವೆಯ್ಟು. ಇಲ್ಲಿ ನಾನು ಫಸ್ಟು ವೆಯ್ಟ್ ಚೆಕ್ ಮಾಡಿದಾಗ 68.800, ತುಂಬ ಖುಷಿಯಾಗಿ ಕುಣಿದು ಕುಪ್ಪಳಿಸ್ಬಿಟ್ಟೆ. ಅದಾದಮೇಲೆ ಮತ್ತೆ ವೆಯ್ಟ್ ಚೆಕ್ ಮಾಡಿದಾಗ ಅದು ಮತ್ತೆ ಏನು ತೋರಿಸ್ತಿದೆ, 69.200. ನಾನು ಅದಕ್ಕೆ ಹೇಳೋದು, ಒಂದು ಅರ್ಧ 200 ಗ್ರಾಮ್ಸು ಆ ಥರದಕ್ಕೆಲ್ಲ ತಲೆನೇ ಕೆಡಿಸ್ಕೋಬಾರ್ದು ಅಂತಂದ್ಬಿಟ್ಟು. ಸೊ ಹಂಗಾಗಿ ನನ್ನ ಪ್ರಕಾರ ಒಂದು 20 kg 90 kg ಅಂತ ಲೆಕ್ಕ ಹಾಕ್ಕೊಂಡ್ರೆ ನಾನು ಯಾವಾಗಲೂ 20 kg cross ಆದಂಗೆ ಲೆಕ್ಕ. ಸೊ ನಾನೇನಂತಂದರೆ ವೆಯ್ಟ್ ಪ್ರಕಾರ ನೋಡೋಣ, ನಾನು ವೆಯ್ಟ್ ಜರ್ನಿ ಸ್ಟಾರ್ಟ್ ಮಾಡಿದಾಗಿಂದ ಲೆಕ್ಕ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಕಾಯ್ತಾಯಿದ್ದೀನಿ. ನಾಳೆ ಅಂತೂ 100% 69 ಕ್ರಾಸ್ ಆಗ್ತೀನಿ ಅನ್ನೋದೇ ಇದೆ, ಹೋಪ್ ಇದೆ. ಚೆನ್ನಾಗಿ ಮಾಡಿದ್ದೀನಿ ಇವತ್ತು ಡಯಟು. ಡಯಟ್ ಯಾವುದೇ ಥರದ್ದು ತೋರಿಸ್ತಾ ಇಲ್ಲ, ಬಟ್ ಒಂದು ಮೋಟಿವೇಶನ್ ಥರ ನಿಮಗೆ ಒಂದಷ್ಟು ಟಿಪ್ಸ್ ಕೊಡ್ತಾ ಕೆಲವೊಂದು ಕಲ್ಪನೆ, ತಪ್ಪು ಕಲ್ಪನೆಗಳಿಗೆ ಒಂದು ಅಡ್ಡಗೆರೆ ಎಳೆಯೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದರಿಂದ ನೀವು ಯಾರೂ ಬೇಜಾರಾಗೋವಂಥದ್ದು ಇಲ್ಲ. ನೀವು ಯಾವಾಗಲೂ ನನಗೆ ಪ್ರತಿಯೊಂದು ಇಂಟ್ರೆಸ್ಟಾಗಿ ಕುತೂಹಲದಿಂದ ಕೆಲವೊಂದು ಕ್ವೆಶನ್ಸ್ ಕೇಳ್ತೀರಲ್ವ, ಆ ಕ್ವೆಶನ್ಸನ್ನ ನಾನು ಆಧಾರವಾಗಿಟ್ಕೊಂಡೆ ಇದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡಬೇಕು. ಯಾಕಂತಂದರೆ ಅದೇ ಥರ ಸುಮಾರು ಜನಕ್ಕೆ ಕೆಲವೊಂದು ಇದಿರುತ್ತೆ, ತಪ್ಪು ಕಲ್ಪನೆ ಇರುತ್ತೆ. ಸೊ ಹಾಗಾಗಿ ನೀವು ಅದನ್ನು ಅರ್ಥ ಮಾಡ್ಕೋಬೇಕು, ಅದರಿಂದ ಆಚೆಗೆ ಬರಬೇಕು ಅಂತಲೇ ನಾನು ವೀಡಿಯೋ ಅನ್ನೋದನ್ನು ಮಾಡ್ತೀನಿ. ಇನ್ನು ಸರ್ಪ್ರೈಸ್ ಅಂತ ಹೇಳೋದ್ನಲ್ಲ ನೋಡಿ, ಇದು ಬಂದುಬಿಟ್ಟು ಈ ಡ್ರೆಸ್ಸು ನನ್ನ ಮೈದನ ಮದುವೆಯಲ್ಲಿ ನಾನು ತೊಗೊಂಡಿದ್ದಿದ್ದು. ಈ ಡ್ರೆಸ್ಸು ನೀವು ಈ ಕಡೆ ಫೋಟೋ ನೋಡ್ತಾ ಇದ್ದೀರಲ್ಲ, ಇದು ಕರೆಕ್ಟಾಗಿ ನಾನು 90 kgs ಇದ್ದಾಗ ನೋಡ್ತಾ ಇದ್ದೀರಲ್ವ, ಅರೌಂಡ್ 89-90 kgs ಇದ್ದಾಗ ತೊಗೊಂಡಿದ್ದಿದ್ದು. ಎಲ್ಲನೂ ಪ್ರಾಪರಾಗಿ ತೊಗೊಂಡಾಗ ಒಂದು ಚೂರು ಹೆಚ್ಚು ಕಡಿಮೆ ಇಲ್ದಿರ ಕರೆಕ್ಟಾಗಿ ಸರಿ ಹೋಗ್ತಿತ್ತು ಡ್ರೆಸ್ಸು. ಬಟ್ ಈಗ ಆ ಡ್ರೆಸ್ಸು ನೋಡಿ ಸ್ಲೀವಿಂದ ಹಿಡಿದು ಬಾಡಿವರೆಗೂ full and full, full and full ನನಗೆ ಸಿಕ್ಕಾಪಟ್ಟೆ ಇಂಚ್ ಲಾಸ್ ಆಗಿದೆ. ಹಾಕ್ಕೊಂಡಿದ್ರೆ ಎಲ್ಲೋ ಬುಡ್ಬಕ್ಲಕ್ಕಂಥರ ಇದ್ದೀನಿ ನೋಡಿ, ಎಷ್ಟು ಲೂಸ್ ಇದೆ. ಏನೇ ಒಂದು ನಾನು ಟಾಪ್ಸ್ ಎಲ್ಲ ಸ್ವಲ್ಪ ಲೂಸ್ ಹಾಕ್ಬಿಡ್ತೀನಿ, ಬಟ್ ಈ ಥರ ಲಾಂಗ್ ಫ್ರಾಕ್ಸ್ ಎಲ್ಲ ಹಾಕಿದಾಗ ನನಗೆ ಪ್ರಾಪರಾಗಿ ಸ್ವಲ್ಪ ಫಿಟ್ಟಿಂಗಾಗಿ ಇದ್ರೇ ನೋಡೋದಕ್ಕೂ ಕೂಡ ನನಗೆ ಚೆನ್ನಾಗಿ ಕಾಣಿಸೋದು. ಈ ಡ್ರೆಸ್ಗೂ ಆ ಡ್ರೆಸ್ಗೂ ವ್ಯತ್ಯಾಸ ನೋಡಿ ಎಷ್ಟೊಂದು, ಅಂದರೆ ಈ ಡ್ರೆಸ್ಸಲ್ಲಿ ನಾನು ಈ ವೆಯ್ಟ್ ಇದ್ದಾಗ ಎಷ್ಟು ಇದಿಗಿದ್ದೀನಿ, ಇಲ್ಲಿ ನೋಡಿ ಎಷ್ಟು ಇದಾಗಿ ಕಾಣಿಸ್ತಾ ಇದ್ದೀನಿ. ನಾನಂತೂ ಅಪ್ಪ ಡ್ರೆಸ್ಸುಗಳ ನಾನು ಆವತ್ತಿನ ಸುಮಾರೊಂದು ಈ ಮನೆಗೆ ಬಂದಾಗಿಂದನೇ ಲಾಸ್ಟ್ ರಾಖಿ ಹಬ್ಬಕ್ಕೆ ಅನಿಸುತ್ತೆ, ನನ್ನ ತಮ್ಮನಿಗೆ ರಾಖಿ ಕಟ್ಟೋದಕ್ಕೆ ಒಂದು ಸಲ ಹಾಕ್ಕೊಂಡಿದ್ದೆ. ಅದಾದಮೇಲೆ ಹಾಕಿರೋ ಜ್ಞಾಪಕನೇ ಇಲ್ಲ ನನಗೆ ಈ ಡ್ರೆಸ್ಸು. ಸೊ ಒಂದು ಸಲ ಕೂಡ ಹಾಕಿದ್ದೀನ ಇಲ್ವಾ ಅನ್ನೋದು ಕೂಡ ಜ್ಞಾಪಕ ಇಲ್ಲ. ಸೊ ಅಷ್ಟು ಲೂಸ್ ಆಗಿಬಿಟ್ಟಿದೆ. ಸೊ ಇದನ್ನು ನೋಡಿ, ಈ ದಯೆಯಿಂದ ನಾನು ಡ್ಯಾನ್ಸ್ ಕೂಡ ಮಾಡೋಂಗೆ ಆಗಿಬಿಟ್ಟಿದೆ. ಸೊ ಇವಾಗ ಪ್ರಾಪರಾಗಿ ಸ್ವಲ್ಪ ರೆಡಿ ಆಗಿಬಿಟ್ಟು ಡ್ರೆಸ್ಸು ಫಿಟ್ಟಿಂಗ್ ಮಾಡಿಕೊಂಡು ನೋಡ್ಸೋಣ ಅಂತ ನಾನು ಅದೇ ಹೇಳಿದ್ದು. ಆವಾಗಲೇ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ನಲ್ವ, ಒಂದು ಸಿಸ್ಟರ್ ಅಂತೂ ಪಾಪ ಎಷ್ಟು ದಿನದಿಂದ ಕೇಳ್ತಾಯಿದ್ರು, ನೀವು ರೆಡಿ ಹೆಂಗಾಗ್ತೀರಾ, ಮೇಕಪ್ ಹೆಂಗೆ ಮಾಡ್ಕೊತೀರಾ ಅಂತ. ನಿಜವಾಗ್ಲೂ ನಗ್ತೀರಾ, ನಾನು ನಿಜ ಯಾವುದೇ ರೀತಿಯಾದಂಥ ಮೇಕಪ್ ಪ್ರಾಡಕ್ಟ್ಸ್ ಏನೂ ಯೂಸ್ ಮಾಡಲ್ಲ. ನಾನು ಅವಾಗಿಂದ ಜಮಾನ್ ಕಾಲದಿಂದನೂ ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತೀನಿ. ಎಲ್ಲಾದರೂ ಸ್ಪೆಷಲ್ಲಾಗಿ ವೀಡಿಯೋಸ್ಗೋ ಇಲ್ಲ ಮದುವೆಸ್ಗೋ ಎಲ್ಲಾದರೂ ಔಟ್ಸೈಡ್ ಏನಾದರೂ ಹೋದಾಗ ಒಂದು ಸ್ವಲ್ಪ ಸ್ಪೆಷಲ್ ಅನ್ನಿಸ್ದಾಗ ನೋಡಿ ಈ ಥರ ಫೇರ್ ಆ್ಯಂಡ್ ಲವ್ಲಿ ಜೊತೆಗೆ ನಾನು ಒಂದು ಯಾವುದಾದ್ರೂ ಫೌಂಡೇಶನ್ ಲಿಕ್ವಿಡ್ನ ಮಿಕ್ಸ್ ಮಾಡಿಕೊಂಡು ಹಚ್ಕೊತೀನಿ ಅಷ್ಟೇ. ಅದ್ರ ಮೇಲೆ ಸುಮ್ಮನೆ ಒಂದು ಪೌಡರು ಟಚಪ್ ಕೊಟ್ಕೊತೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಮಾಡ್ಕೊಳ್ಳಲ್ಲ ಸ್ನೇಹಿತರೆ. ನೋಡಿ ಈ ಥರ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಗ್ಲೋ ಆಗಿ ಕಾಣಿಸುತ್ತೆ, ಇರೋ ಸ್ಕಿನ್ಗಿಂತ ಸ್ವಲ್ಪ ಗ್ಲೋ ಆಗಿರುತ್ತೆ. ಅಷ್ಟು ಬಿಟ್ಟರೆ ಬೇರೆ ಏನೇನೂ ಮಾಡಲ್ಲ. ನನ್ನ ಆಲ್ರೆಡಿ ಸ್ಕಿನ್ನೇ ನೋಡಿ ಎಷ್ಟು ಚೆನ್ನಾಗಿದೆ. ಸ್ವಲ್ಪ ಅಲ್ಲಲ್ಲಿ ಸ್ಕಿನ್ನಲ್ಲಿ ಗುಳ್ಳೆ ಇರೋದು, ಲೈಟಾಗಿ ಸ್ಕಿನ್ನಲ್ಲಿ ಗುಳ್ಳೆ ಕಾಣಿಸುತ್ತೆ ಈ ಡಯಟ್ ಮಾಡಬೇಕಾದ್ರೆ ಒಂಥರ ಅನಿಸುತ್ತೆ, ಬಟ್ ಸ್ಕಿನ್ ಚೆನ್ನಾಗಿದೆ, ಗ್ಲೋ ಆಗಿ ಹೆಲ್ದಿಯಾಗಿ ಚೆನ್ನಾಗಿದೆ. ಇನ್ನು ನೋಡ್ತಾ ಇದ್ದೀರಲ್ವ, ನೀವು ನೋಡ್ತಾ ಇರಿ, ನಾನು ಕೆಲವೊಂದು ಡೌಟ್ಸ್ನ ಕ್ಲಿಯರ್ ಮಾಡ್ತೀನಿ. ಇವತ್ತೊಬ್ಬರು ಸಿಸ್ಟರ್ ಕೇಳಿದರು, ಅಕ್ಕ ನೀವು ಮಾಡ್ತಾ ಇರೋದು 1 ಮೀಲ್ ಇನ್ ಎ ಡೇ, ನೀವು ಮಾಡ್ತಾ ಇರೋದು ಕರೆಕ್ಟ್ ಅಲ್ಲ, ನೀವು ಡಯಟ್ ಮಾಡೋದು ಬಿಟ್ಟಿದ ತಕ್ಷಣವೇ ನಿಮಗೆ ವೆಯ್ಟ್ ಅನ್ನೋದು ಗೇಯ್ನ್ ಜಾಸ್ತಿ ಆಗಿಬಿಡುತ್ತೆ, ಈ ಥರ ಮಾಡ್ಕೊಂಡು ಹೋದರೆ ನೀವು ಎಷ್ಟು ದಿನ ಅಂತ ಮಾಡೋಕ್ಕಾಗುತ್ತೆ, ಅಥವಾ ಇದನ್ನೇ ಕಂಟಿನ್ಯೂ ಮಾಡೋಕ್ಕಾಗುತ್ತಾ ಅಂತ ಅವರು ಇದರಲ್ಲಿ ಅವ್ರು ಹೇಳಿದರು. ನಾನು ಅದಕ್ಕೆ ಹೌದು ಕರೆಕ್ಟ್, ಅವ್ರು ಕೇಳಿದ್ದು ಕೂಡ ಕರೆಕ್ಟೇ. ನಾನು ಏನು ಹೇಳ್ತೀನಿ ಅಂತಂದರೆ, ಯಾವಾಗಲೂ ಅಷ್ಟೇ ನಾವು ಒಂದು ವೆಯ್ಟ್ ಲಾಸ್ ಮಾಡಬೇಕಾದ್ರೆ ನಮ್ಮ ಲೈಫ್ ಸ್ಟೈಲ್ ಅನ್ನೋದನ್ನೇ ಚೇಂಜ್ ಮಾಡ್ಕೋಬೇಕು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ನಾನು ಯಾವಾಗಲೂ ಹೇಳ್ತೀನಿ, ನಾವು ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು, ನಮ್ಮ ಒಂದು ಫುಡ್ ಡಯಟನ್ನು ಅಂದರೆ ಫುಡ್ ಆಹಾರ ಪದ್ಧತಿನ ಚೇಂಜ್ ಮಾಡ್ಕೊಳ್ಬೇಕು ಅಂತಂದರೆ ಅದು ಕೇವಲ ಒಂದು 5-6 ತಿಂಗಳಿಗೋ ಒಂದು ವರ್ಷಕ್ಕೋ ಸೀಮಿತವಾಗಿರಲ್ಲ, ನಮ್ಮ ಲೈಫ್ ಟೈಮ್ ಇರೋ ಥರನೇ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ನಾನು ಇವಾಗ ಒನ್ ಟೈಮ್ ತಿನ್ಬೋದು, ಮೇ ಬಿ ನನ್ನ ಡಯಟ್ ಎಲ್ಲ ಕರೆಕ್ಟಾಗಿ ಆಗೋದ್ಮೇಲೆ 2 ಟೈಮ್ಸ್ ತಿನ್ನೋ ಥರ ಮಾಡ್ಕೋಬೋದು. ನಾನು ಒಂದು ಸಲ ಯೋಚನೆ ಮಾಡಿ, ನೀವಾದರೂ ನಾನಾದರೂ, ನಾನು ಇಷ್ಟು ಕಷ್ಟಪಟ್ಟು ಇಷ್ಟೆಲ್ಲ ಒದ್ದಾಡಿ ತಲೆ ಕೆಳಗಡೆ ಮಾಡಿ ಕಾಲು ಮೇಲೆ ತಿಪ್ಪರ್ಲಾಗ ಹಾಕಿ 20 kg weight loss ಆದವಳು ನಿಜವಾಗ್ಲೂ ಮತ್ತೆ ನಾನು ಆ ಥರ ವೆಯ್ಟ್ ಗೇಯ್ನ್ ಆಗೋದಕ್ಕೆ ಬಿಡ್ತೀನಿ ಅಂತ ನೀವು ಅಂದ್ಕೊಂಡಿದ್ದೀರಾ? ಅಥವಾ ನೀವು ಕೂಡ ಅಂದ್ಕೊತೀರಾ ಇಷ್ಟೆಲ್ಲ ಕಷ್ಟಪಟ್ಟು ನಾವು ಮತ್ತೆ ಆ ಒಂದು ಫೇಸ್ನ ನೋಡಬೇಕು ಅಂತ ಯಾರೂ ಅಂದ್ಕೊಳ್ಳಲ್ಲ. ಕರೆಕ್ಟಾಗಿ ನೀವು ಏನೇ ಮಾಡಿದ್ರು ಎಷ್ಟೇ ತಿಂದರೂ ಕೂಡ weight balance maintenance diet ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ಆಗಲ್ಲ. ಆ ಒಂದು ಲೆಕ್ಕಕ್ಕೆ ಬಂದಿದ್ದೆ ಆದರೆ ನೀವು ನನ್ನ ಲಾಸ್ಟ್ ಚಾನಲ್ನಲ್ಲಿ ಫಸ್ಟ್ ಒಂದು RMT ಚಾನಲಲ್ಲಿತ್ತು. ಸೊ ನಾನು 74, 75ವರೆಗೂ ಬಂದಿದ್ದೆ. ಆಮೇಲೆ ನಾನು ಒಂದು 4, 4.5 ತಿಂಗಳಿಗೂ ಕೂಡ ತಿಂಗಳಿಗೊಂದು ಒಂದು ತಿಂಗಳಿಗೆ 1 kg ಲೆಕ್ಕದಲ್ಲಿ ಜಾಸ್ತಿ ಆಗಿದ್ನೇ ಹೊತ್ತು 4 ತಿಂಗಳಿಗೆಲ್ಲೋ ಒಂದು 10-15 kg ಅಂತೂ ಜಾಸ್ತಿ ಆಗಿರಲಿಲ್ಲ. ಅದು ನಾನು ಫುಲ್ ಆ್ಯಂಡ್ ಫುಲ್ ಬಿಟ್ಬಿಟ್ಟ ಮೇಲೆ ಫಸ್ಟ್ ಹೆಂಗೆ ತಿಂತಿದ್ನೋ ಅದೇ ಥರ ತಿಂತಿದ್ರೂ ಕೂಡ ನಾನು ಜಸ್ಟ್ 4 kgನೋ 4.5 kgನೋ ಜಾಸ್ತಿ ಆಗಿದ್ದೆ ಅಷ್ಟೇ. ಅಂದರೆ ನಮ್ಮ ಡಯಟ್ ನಮ್ಮನ್ನು ಚೆನ್ನಾಗಿ ಇದು ಮಾಡ್ಕೊಂಡಿರುತ್ತೆ, ಅಡಾಪ್ಟ್ ಮಾಡ್ಕೊಂಡಿರುತ್ತೆ. ಚೆನ್ನಾಗಿ ಹೋಗ್ತಾ ಇದ್ದರೆ ಬ್ಯಾಲೆನ್ಸ್ ಮಾಡ್ಕೊತಾ ಹೋಗಬೇಕು. ಯಾವ ಟೈಮಲ್ಲಿ ಎಷ್ಟು ತಿನ್ನಬೇಕು, ಯಾವಾಗ ತಿನ್ನಬೇಕು, ಯಾವಾಗ ತಿನ್ನಬಾರ್ದು, ಏನು ಮಾಡಬೇಕು ಅನ್ನೋದು ಗೊತ್ತಿದ್ದರೆ ಮಾತ್ರ ಲೈಫ್ ಟೈಮ್ ಇರೋ ವೆಯ್ಟನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಒಂದು 4 kg 5 kg ಹೆಚ್ಚು ಕಡಿಮೆ ಆಗುತ್ತೆ. ಈಗ ನಾನು ವೆಯ್ಟ್ ಲಾಸ್ ಆಗಿದ ತಕ್ಷಣ ನಾನು ಅದೇ ವೆಯ್ಟ್ ಇರ್ತೀನಿ ಮೇಂಟೈನಲ್ಲಿ ಅಂತ ಹೇಳೋಕ್ಕಾಗಲ್ಲ. ಮೇಂಟೆನೆನ್ಸ್ ಡಯಟಲ್ಲೂ ಕೂಡ ಕಡಿಮೆ ಆಗ್ಬೋದು, ಇಲ್ಲಾಂದರೆ ಜಾಸ್ತಿನೂ ಆಗ್ಬೋದು. ಓಕೆನಾ? ಸೊ ಹಂಗಾಗಿ ಯಾರಿಗೆಲ್ಲ ಈ ಒಂದು ಯೋಚನೆ ಇರುತ್ತೆ, ಅಯ್ಯೋ ಡಯಟ್ ಮಾಡಿದ್ದು ಬಿಟ್ಟಿದ ತಕ್ಷಣ ಮತ್ತೆ ಬಿಟ್ಬಿಡ್ಬೇಕಾ ಹಂಗಂತ ನಾವು ಲೈಫ್ ಟೈಮ್ ಇದೇ ಫುಡ್ಡು ತಿನ್ಕೊಂಡು ಇರೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ಹೇಳಿದ್ದೀನಿ, ನೀವು ನನ್ನ ಚಾನಲ್ನ 100% ಡೈಲಿ ಫಾಲೋ ಮಾಡಿ. ಇದು ಎಷ್ಟು ದಿನ ಹೋಗುತ್ತೋ ಗೊತ್ತಿಲ್ಲ. ನಾನು 60 kgs ಆಗಿದ ತಕ್ಷಣ ನನ್ನ ಚಾನಲ್ನಲ್ಲಿ ಡಯಟ್ ವ್ಲಾಗರ್ಸ್ ಅಂತೂ ಬಿಡಲ್ಲ. ನಾನು ಮೇಂಟೈನ್ ಮಾಡ್ತಾ ಆ ವೆಯ್ಟನ್ನ ಹೆಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ, ಯಾವುದೆಲ್ಲ ಟಿಪ್ಸ್ನ ಫಾಲೋ ಮಾಡ್ತೀನಿ. ಈಗ ಸುಮಾರು ಜನ ಕೇಳ್ತೀರಾ, ಅಕ್ಕ ನಮ್ಮದು ವೆಯ್ಟ್ ರೀಚ್ ಆಗಿಬಿಟ್ಟಿದ್ದೀವಿ ನೀವು ಹೇಳ್ರಿ ಅಂತಂದರೆ ನಾನು ನಿಜವಾಗ್ಲೂ ಅದನ್ನು ಕಮೆಂಟ್ ಮುಖಾಂತರನೋ ಅಥವಾ ಅದಕ್ಕೆ ಅಂತ ಒಂದು ವೀಡಿಯೋ ಮಾಡೋದಕ್ಕೂ ಆಗಲ್ಲ. ಯಾಕಂತಂದರೆ ನಾನಿನ್ನೂ ವೆಯ್ಟ್ ರೀಚ್ ಆಗಿಲ್ವಲ್ಲ, ಹಾಗಾಗಿ ನಾನು ಹೇಳೋಕ್ಕಾಗಲ್ಲ.
ಒನ್ಸ್ ನಾನು ಯಾವಾಗ ನನ್ನ ಟಾರ್ಗೆಟ್ ರೀಚ್ ಆದಾಗ ನಾನು ಅದಕ್ಕೆ ಅಂತಲೇ ಎಷ್ಟು ಫುಡ್ಸ್ ಅನ್ನೋದನ್ನು ತಿಂತೀನಿ, ಯಾವ ಥರದ ಫುಡ್ಡು ತಿನ್ನಬೇಕು, ಆವಾಗ ನಾನು ತುಂಬ ಅದ್ರ ಬಗ್ಗೆ ರಿಸರ್ಚ್ ಮಾಡಿ ನಾನು ತೊಗೊತೀನಿ. ಆವಾಗ ಅದ್ರ ಬಗ್ಗೆ ನಿಮ್ಗೆ ಹೇಳಿದ್ರು ಕೂಡ ನಿಮ್ಗೊಂದು ಹೆಲ್ಪ್ ಇರುತ್ತೆ. ನಾನು ಇವಾಗ ಏನೇನೋ ಹೇಳಿಬಿಟ್ರೆ ನಿಮ್ಗೆ ಅದು ತಪ್ಪಾಗುತ್ತೆ. ಸೊ ಹಂಗಾಗಿನೇ ಒನ್ಸ್ ನಾನು ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿಯಲ್ಲಿ ನನ್ನ ಟಾರ್ಗೆಟ್ ರೀಚ್ ಆದಮೇಲೆ ನೀವು ನನ್ನ ಚಾನಲ್ ನೋಡಿ, ಓಕೆನಾ? ಸೊ ಆವಾಗಲೂ ಕೂಡ ನಾನು ಗೇಯ್ನ್ ಆಗಿದ್ದೀನಾ ಅಷ್ಟೇ ಇದ್ದೀನಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಾನು ಇದನ್ನು ನಿಜವಾಗ್ಲೂ ತಪ್ಪು ಅಂತ ತೊಗೊತಾ ಇಲ್ಲ. ಸುಮಾರು ಜನಕ್ಕೆ ಇದೊಂದು ಥಾಟ್ ಇರುತ್ತೆ. ಇನ್ನೊಂದು ಒಂದೇ ಹೊತ್ತು ಸುಮಾರು ಜನ ಕೇಳೋದು, ನೀವು ಒಂದೊತ್ತೇ ಊಟ ತಿಂತೀರಾ? ನಾನು ಒಂದೊತ್ತು ಊಟ ತಿಂತಾಯಿದ್ದೀನಿ, ನಾನು ಒಪ್ಕೊತೀನಿ, ಬೇಯಿಸಿರೋದನ್ನು ತಿಂತಾಯಿದ್ದೀನಿ, ಮಿಕ್ಕ ಎಲ್ಲ ತೊಗೊತಾ ಇದ್ದೀನಲ್ಲ, ವಾಟ್ರ್ ಮಿಲನ್ ತೊಗೊತೀನಿ, ಪಪ್ಪಾಯ ತೊಗೊತೀನಿ, ತರಕಾರಿ ಜ್ಯೂಸ್ ತೊಗೊತೀನಿ, ಅದಾದಮೇಲೆ ಕಷಾಯಗಳು ತೊಗೊತಾ ಇದ್ದೀನಿ, ಮಜ್ಜಿಗೆ ಕುಡಿತೀನಿ, ಎಲ್ಲದರಲ್ಲೂ ಇನ್ಕ್ಲೂಡ್ ಚಿಯಾ ಸೀಡ್ಸಲ್ಲೂ ಕೂಡ ನಾನು ಹೇಳ್ತೀನಿ, ನೀರೊಂದು ಬಿಟ್ಟರೆ ಬೇರೆ ಏನು ತೊಗೊಂಡ್ರೂ ಕೂಡ ನಾವು ತೊಗೊಳ್ಳೋ ಪ್ರತಿಯೊಂದು ಫುಡ್ಡಲ್ಲೂ ಕ್ಯಾಲೋರೀಸ್ ಇರುತ್ತೆ, ಕ್ಯಾಲೋರೀಸ್ ಇರುತ್ತೆ. ಸೊ ಹಂಗಾಗಿ ನನ್ನ ಬಾಡಿಗೆ ಎಷ್ಟು ಬೇಕೋ ಅದನ್ನು ನಾನು ಕರೆಕ್ಟಾಗಿ ತೊಗೊತಾ ಇದ್ದೀನಿ. ನಾನು ಒಂದೊಂದು ಸಲ ನಿನ್ನೆ ಹಾಕಿದ್ದಂಥ ಒಂದು ಟೈಮ್ ಫುಡ್ಡಲ್ಲೇ ನನಗೆ ಅರೌಂಡು 600 ಕ್ಯಾಲೋರೀಸ್ ಇತ್ತು. ನಾನು ಒಂದು ಟೈಮ್ಗೆ, ನಾನು ಡೇ ಫುಲ್ಲಲ್ಲಿ 900 ಕ್ಯಾಲೋರೀಸ್ ತೊಗೋಬೇಕಾಗಿರೋದು 600 ಒಂದು ಟೈಮ್ಗೆ ತೊಗೊತೀನಿ ಅಂದರೆ ಬೆಳಗ್ಗೆ ಸಾಯಂಕಾಲ ಅದು ಇದು ತಿನ್ನೋದ್ರಲ್ಲೇ ನನಗೆ 900 ಕ್ಯಾಲೋರೀಸ್ ಆಗೋಗಲ್ವಾ? ಅಷ್ಟೇ ಸ್ನೇಹಿತರೆ, ಮೂರೊತ್ತು ತಿನ್ನೋದು ಒಂದೇ, ಎರಡೊತ್ತು ತಿನ್ನೋದು ಒಂದೇ, ಒಂದು ಟೈಮ್ ತಿನ್ನೋದು ಒಂದೇ. ನನ್ನ ಪ್ರಕಾರ ನಾನು ತಿಂತಾ ಇರೋದು ನನ್ನ ವೇ ಕರೆಕ್ಟಾಗಿದೆ. ನಾನು ಹೇಳ್ತೀನಲ್ಲ, ನನಗಿದು ಅಡ್ಜಸ್ಟ್ ಆಗಿದೆ, ನಿಮಗೆ ನನ್ನ ಥರ ಮಾಡೋಕ್ಕಾಗಲ್ಲ, ಆಗಿಲ್ಲ ಅನ್ನೋ ಪಕ್ಷದಲ್ಲಿ ನೀವು 2 ಮೀಲ್ಸ್ ಮಾಡ್ಕೊಳ್ಳಿ, 3 ಮೀಲ್ಸ್ ಮಾಡ್ಕೊಳ್ಳಿ ಅಂತ ಯಾವಾಗಲೂ ಹೇಳ್ತೀನಿ, ಓಕೆನಾ? ಸೊ ನಾನು ಈ ಥರ ಡಯೆಟ್ ಮಾಡಿನೇ ಅರೌಂಡ್ 20 kg ಕಡಿಮೆ ಮಾಡ್ಕೊಂಡಿದ್ದೀನಿ ಅಂದರೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ನಿಮ್ಮೆಲ್ರಿಗೂ ಗೊತ್ತು. ಎಷ್ಟೊಂದು ಇದು ಮಾಡಿದ್ದೀನಿ, ಎಷ್ಟೊಂದು ಸರ್ಕಸ್ ಮಾಡ್ತಾಯಿದ್ದೀನಿ ಅಂತ. ಒಂದೊಂದು ದಿನಕ್ಕೂ ನಾನು ವೆಯ್ಟ್ ಮಾಡ್ತಾಯಿರ್ತೀನಿ, ಇವತ್ತು ವೆಯ್ಟ್ ಲಾಸ್ ಆಗಿಲ್ಲ, ಇವತ್ತು ವೆಯ್ಟ್ ಲಾಸ್ ಆಗಿಲ್ಲ, ಇವತ್ತು ಈ ಥರ ಆಗಿದೆ, ಈ ಥರ ಅಂತ ಪ್ರತಿಯೊಂದ್ರ ಬಗ್ಗೆನೂ ತಿಳ್ಕೊತಾ ಇರ್ತೀನಿ. ನನಗೂ ಗೊತ್ತಿರೋ ಅಲ್ಪ ಸ್ವಲ್ಪ ಒಂದು ನಾಲೆಡ್ಜಲ್ಲಿ ನಿಮಗೂ ಕೂಡ ಹೇಳ್ತೀನಿ. ನನ್ನ ಡಯಟ್ ಫಾಲೋ ಮಾಡಿ ಕೂಡ ಸುಮಾರು ಜನ ವೆಯ್ಟ್ ಲಾಸ್ ಆಗಿದ್ದಾರೆ. ನೀವು ಬೇಕಾದರೆ ಯಾವಾಗಾದರೂ ಯಾರಿಗಾದ್ರೂ ನನ್ನ ಬಗ್ಗೆ, ನನ್ನ ಡಯಟ್ ಬಗ್ಗೆ ಡೌಟ್ ಇದ್ದರೆ ನನ್ನ ಒಂದು ವೀಡಿಯೋಸ್ ಕಮೆಂಟ್ಸಲ್ಲಿ ನೋಡಿ ನೀವು. ಎಷ್ಟು ಜನ ದಿನಕ್ಕೊಬ್ಬರೋ ಇಬ್ಬರು, ಅಕ್ಕ ನಾನಿಷ್ಟು ಕಡಿಮೆ ಆಗಿದ್ದೀನಿ, ನಿಮ್ಮ ಡಯಟ್ ಫಾಲೋ ಮಾಡಿ, ನೀವು ಮೋಟಿವ್ ಮಾಡ್ತೀರಾ ಚೆನ್ನಾಗಿ, ಅದು ನನಗೆ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ನಾನು ವೆಯ್ಟ್ ಲಾಸ್ ಆಗೋದಕ್ಕಿಂತ ನಿಮ್ಮ ವೆಯ್ಟ್ ಲಾಸ್ ಅನ್ನೋದು ನನಗೆ ತುಂಬ ಖುಷಿ ಕೊಡುತ್ತೆ. ಪ್ರತಿಯೊಂದು ಕಮೆಂಟ್ಗೂ ರಿಪ್ಲೈ ಮಾಡ್ತಾ ಇರ್ತೀನಿ. ಆ ಥರ ಮಾಡಿದಾಗ ತುಂಬ ಖುಷಿಯಾಗುತ್ತೆ. ಇನ್ನೂ ಸ್ವಲ್ಪ ಜನ ಇಂಚ್ ಲಾಸ್ ಆಗಿಲ್ಲ, ಇಂಚ್ ಲಾಸ್ ಆಗಿಲ್ಲ ಅಂತ ಕೂಡ ಕೇಳ್ತಾ ಇರ್ತಾರೆ. ಇವತ್ತೊಬ್ಬರು ಸಿಸ್ಟರ್ ಪಾಪ 13 kg ಕಡಿಮೆ ಆಗಿದ್ದೀನಿ, ನನಗೆ ಇಂಚ್ ಲಾಸೇ ಕಾಣಿಸ್ತಾ ಇಲ್ಲ ಅಂತಂದರೆ ನಿಮ್ಮ ಹಳೆ ಡ್ರೆಸ್ನ ಹಾಕಿ ನೋಡಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕೆಲವೊಂದು ನಾನು ಲಾಂಗಾಗಿ ಕಮೆಂಟ್ಸಲ್ಲಿ ತಿಳ್ಸೋಕ್ಕಾಗಲ್ಲ. ಸೊ ಇಂಚ್ ಲಾಸ್ ಹೆಂಗೆ ಅಂತಂದರೆ ನಾನು ತೋರಿಸಿದ್ನಲ್ವ, ಡ್ರೆಸ್ಸಸ್ಸಲ್ಲಿ ಇಂಚ್ ಲಾಸ್ ಅನ್ನೋದು ಕಾಣಿಸ್ಬೇಕು.
ಯಾರಾದರೂ ಸಡನ್ನಾಗಿ ನಮ್ಮನ್ನು ನೋಡಿದಾಗ ನೀನು ಸಣ್ಣ ಆಗಿದೆಯಾ ದಪ್ಪ ಆಗಿದೆಯಾ ಅಂತ ಕಂಡುಹಿಡಿತಾರಲ್ಲ, ಸೊ ಆ ಥರ ರೆಕಗ್ನೈಸ್ ಮಾಡಿದ್ರೆ ಖಂಡಿತವಾಗ್ಲೂ ಇಂಚ್ ಲಾಸ್ ಆಗಿದ್ದೀವಿ ಅಂತ. ಸೊ ಡ್ರೆಸ್ಸಸ್ ಎಲ್ಲ ನಾರ್ಮಲ್ಲಾಗಿ ಲೂಸ್ ಆಗಬೇಕು. ನೀವು ಹಾಕ್ಕೊಂಡಿರೋ ಡ್ರೆಸ್ಸಸ್ ಏನಿದೆ ಅದು ಲೂಸ್ ಆಗಿದೆ ಅಂದರೆ ಮೆಷರ್ಮೆಂಟ್ ಟೇಪಲ್ಲೂ ನೋಡ್ಕೊಳ್ಳಿ. ಮೆಷರ್ಮೆಂಟ್ ಟೇಪ್ ಅಂತೂ ಯಾವತ್ತೂ ಸುಳ್ಳು ಹೇಳಲ್ವಲ್ಲ, ಮೆಷರ್ಮೆಂಟ್ ಟೇಪ್ ನೋಡಿ ನೀವು ಅವಾಗ ಗೊತ್ತಾಗುತ್ತೆ. ಅದರಲ್ಲಿ ಇಂಚ್ ಲಾಸ್ ಕರೆಕ್ಟಾಗಿ ನಾನು ಅದಕ್ಕೆ ಪ್ರತಿ ತಿಂಗಳು ಕೂಡ ಮೆನ್ಷನ್ ಮಾಡ್ತೀನಲ್ಲ, ಮೇ ಬಿ ನಾಳೆ ವೀಡಿಯೋ ಇಲ್ಲಾಂದರೆ ನಾಳಿದ್ದು ವೀಡಿಯೋದಲ್ಲಿ ಪಕ್ಕಾ ಇರುತ್ತೆ. ಸೊ ನಾಳೆ ಅಂತೂ 20 kgs weight ಲಾಸ್ದಂತೂ ಸೆಲೆಬ್ರೇಷನ್ ಇರುತ್ತೆ. ಸಿಂಪಲ್ಲಾಗಿ ನನಗೆ ಖುಷಿ ಕೊಡುವಂಥ ನನಗೆ ನಾನು ಸೆಲೆಬ್ರೇಟ್ ಮಾಡ್ಕೊತಾ ಇರೋದು. ಇನ್ನು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಫಿಟ್ ಮಾಡ್ಕೊಂಡ್ಮೇಲಂತೂ ಸೂಪರ್ ಸೂಪರ್ ಆಗಿದೆ. ಡ್ರೆಸ್ ಅಂತೂ ತುಂಬ ಇಂಚ್ ಲಾಸ್ ಕಾಣ್ತಿದೆ ಅಲ್ವಾ. ಸೊ ಇಲ್ಲಿ ನನ್ನ ಮಗ ನೋಡಿ ಏನು ಕಾಮಿಡಿ ಮಾಡ್ತಾನೆ. ಸೊ ಇದನ್ನು ನೀವು ತಲೆಯಲ್ಲಿ ಇಟ್ಕೋಬೇಕು. ಸುಮ್ಮನೆ ಏನೇನೋ ತಪ್ಪು ಕಲ್ಪನೆಗಳು ಮಾಡ್ಕೋಬೇಡಿ. ಅದನ್ನು ನಾವು ಮೇಂಟೈನ್ ಮಾಡ್ಕೊಂಡು ಹೋದರೆ ಯಾವುದೇ ರೀತಿಯಾದಂಥ ಇದು ಬರಲ್ಲ ಸ್ನೇಹಿತರೆ. ಇದೇ ಥರ ಸುಮಾರು ಜನಕ್ಕೆ ಡೌಟ್ ಇರುತ್ತೆ ಅಂತ ಆ ಸಿಸ್ಟರ್ ಒಳ್ಳೆ ಕ್ವಶನ್ ಕೇಳಿದರು. ಸೊ ನಾನು ಅದನ್ನು ಇದು ಮಾಡಿಕೊಂಡೆ ಇವತ್ತು ಈ ಒಂದು ವಿಡಿಯೋ ಮಾಡಿದ್ದೀನಿ. ನಾನಂತೂ ಫುಲ್ ಆ್ಯಂಡ್ ಫುಲ್ ತೇಲಾಡ್ತಾ ಇದ್ದೀನಿ ಖುಷಿಯಲ್ಲಿ. ನನಗೆ ನಾಳೆ 100% 69 ಆಗ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಹಾಗೆ ಆಗ್ತೀನಿ ಅನ್ನೋ ಹೋಪ್ ಇದೆ. ಚೆನ್ನಾಗಿ ಮಾಡಿದ್ದೀನಿ ಇವತ್ತು ಡಯಟು, ನೋಡೋಣ, ಓಕೆನಾ. ಸೊ ಇದಾಗಿತ್ತು ನನ್ನ ಇವತ್ತಿನ ಫುಲ್ ಡೇ ಡಯಟ್ ಸ್ನೇಹಿತರೆ. ನಿಮ್ಮೆಲ್ರಿಗೂ ಡಯಟ್ ಅಲ್ಲ, ಒಂದು ಮೋಟಿವ್ ಅಂತ ಅಂದ್ಕೊಳ್ಳಿ. ನೀವೇ ನೋಡ್ತಿದ್ದೀರಲ್ಲ ಆವಾಗಿನ ಇದಕ್ಕೆ ಇವಾಗಿನ ಇದಕ್ಕೆ ಎಷ್ಟೊಂದು ಡಿಫ್ರೆನ್ಸ್ ಇದೆ ಅಂತ ಅಂದ್ಬಿಟ್ಟು. ಏನಂತಂದರೆ ಈಗ ಸ್ವಲ್ಪ ನಾನು ನೈಟಲ್ಲಿ ಶೂಟ್ ಮಾಡ್ಕೊತೀನಿ ಫೋಟೋಸು ವೀಡಿಯೋಸ್ ಎಲ್ಲ, ಹಂಗಾಗಿ ಸ್ವಲ್ಪ ಕ್ಲಿಯಾರಿಟಿ ಇರಲ್ಲ. ಡೇ ಟೈಮಲ್ಲಿ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ ಫೋಟೋಸ್ ಎಲ್ಲ. ಇನ್ಮೇಲೆ ಆದಷ್ಟು ಡೇ ಟೈಮಲ್ಲಿ ಮಾಡೋಕ್ಕೆ ನೋಡ್ತೀನಿ. ಅಷ್ಟೇ ಸ್ನೇಹಿತರೆ ಇವತ್ತಿನ ವ್ಲಾಗು. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಸೂಪರಾಗಿರುತ್ತೆ ನಾಳೆ ವ್ಲಾಗು, ಯಾರೂ ಮಿಸ್ ಮಾಡ್ಕೋಬೇಡಿ. ಬಾಯ್.